ಗೆಳೆಯರೇ, shri ramchandra ಮರ್ಯಾದಾ ಪುರುಷೋತ್ತಮನೆಂದೇ ಕರೆಯಲ್ಪಡುವ ಈ ರಾಮ ಇವತ್ತಿನ ಕಾಲಕ್ಕೆ ಯಾವ ರೀತಿ ಪ್ರಸ್ತುತ ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುವಂತ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡ್ತೀನಿ ಸ್ನೇಹಿತರೆ. ಗೆಳೆಯರೇ, ಈ ಪ್ರಭು ಶ್ರೀರಾಮಚಂದ್ರ ನಡೆದು ಬಂದ ದಾರಿ ಹಾಗೂ ಆತನ ಧರ್ಮ ಸಂಸ್ಕಾರಗಳು ಮತ್ತೆ ಆತನ ಆದರ್ಶ ಬದುಕು ಇವೆಲ್ಲ ಏನಿದಾವಲ್ಲ, ಅವತ್ತಿನ ಹಾಗೂ ಇವತ್ತಿನ ಜನಾಂಗವನ್ನ ಸನ್ಮಾರ್ಗದಲ್ಲಿ ನಡೆಸ್ತವೆ. ಹೇಗೆ ಅಂತ ನೋಡೋದಾದ್ರೆ, ಶ್ರೀರಾಮನ ತಂದೆ ಆದಂತಹ ದಶರಥ ತನ್ನ ಮೂರನೇ ಹೆಂಡತಿಗೆ ಅದ್ಯಾವತ್ತೋ ಕೊಟ್ಟ ಮಾತಿಗೆ ರಾಜ್ಯಾಧಿಕಾರ ಹಾಗೂ ತನ್ನ ಸಿಂಹಾಸನವನ್ನು ಬಿಟ್ಟು ಕಾಡಿಗೆ ಹೊರಡೋದಿಕ್ಕೆ ಸಿದ್ಧನಾಗ್ತಾನೆ. ತನ್ನ ತಂದೆ ಕೊಟ್ಟ ಮಾತಿಗೆ ಬದ್ಧನಾದ ರಾಮ ನಾರ ಮುಡಿಯುಟ್ಟು ಕಾಡಿಗೆ ನಡೆದೇ ಬಿಟ್ಟ. ಇಲ್ಲಿ ರಾಮ ಮಾತು ಕೊಡುವಾಗ ನನ್ಗೇನ್ ಹೇಳ್ಕೊಟ್ಟಿದ್ಯಾ ಅಂತ ಕೇಳಿ ತಂದೆಯನ್ನೇ ಧಿಕ್ಕರಿಸಿ ಅವನು ಸಿಂಹಾಸನಾರೋಹಣ ಮಾಡಿಬಿಟ್ಟಿದ್ರೆ ಅವನ್ನ ತಡೆಯೋರು ಯಾರೂ ಇರ್ಲಿಲ್ಲ ಅವತ್ತು. ಆದ್ರೆ ರಾಮ ಹಾಗ್ ಮಾಡ್ಲಿಲ್ಲ. ಗೆಳೆಯರೇ, ರಾಮ ಇಲ್ಲಿ ನಮಗೆ ಒಬ್ಬ ಆದರ್ಶ ಮಗನಾಗಿ ಕಾಣಿಸ್ಕೊತಾನೆ. ಯಾಕೆ ಅಂತಂದ್ರೆ ತನ್ನ ತಂದೆ ಕೊಟ್ಟ ಮಾತಿಗೆ ಬದ್ಧನಾಗಿ ತಾನು ಕಾಡಿಗೆ ಹೋಗೋದಿದೆಯಲ್ಲ, ಅದು ಯಾರಿಂದಲೂ ಎಂದಿಗೂ ಸಾಧ್ಯವಾಗದ ಮಾತು. ರಾಮ ಕಾಡಿಗೆ ಹೊರಟ ನಂತರ ಅಣ್ಣನಿಲ್ಲದ ರಾಜ್ಯ ನಮಗೇಕೆ ಅಂತ ಅವನಿಬ್ಬರು ಸಹೋದರರು ನಿಂತು ಬಿಡ್ತಾರೆ. ಆದ್ರೆ ಶತ್ರುಘ್ನನಿಗೆ ಮನವೊಲಿಸಿದ ರಾಮ ಇಲ್ಲಿ ತಂದೆ ತಾಯಿಯನ್ನು ನೋಡಿಕೊಳ್ಳಕ್ಕಾದ್ರೂ ನೀನು ಇರಬೇಕು ಅಂತ ಹೇಳ್ತಾನೆ. ಆದ್ರೆ ಲಕ್ಷ್ಮಣನನ್ನ ತಡೆಯೋದಿಕ್ಕೆ ರಾಮನಿಗೆ ಸಾಧ್ಯವಾಗಲೇ ಇಲ್ಲ. ನಂತರ ಸೀತೆ ರಾಮನಿಲ್ಲದ ಅರಮನೆ ನನಗ್ಯಾಕೆ ಅಂತ ಅಂದ್ಬಿಡ್ತಾಳೆ. ಆದ್ರೆ ಅವತ್ತು ರಾಮನ ತಮ್ಮಂದಿರು ಭರತ, ಶತ್ರುಘ್ನ, ಲಕ್ಷ್ಮಣ ಇವರು ದಶರಥನ ಬೇರೆ ಬೇರೆ ಹೆಂಡತಿಯ ಮಕ್ಕಳು. ಅವರಲ್ಲಿ ಒಂದು ಸಹೋದರತ್ವ, ಬಾಂಧವ್ಯ, ವಿಶ್ವಾಸ ಯಾವ ಮಟ್ಟಕ್ಕಿತ್ತು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅದಷ್ಟೇ ಅಲ್ಲ, ರಾಮ ಕಾಡಿಗೆ ಹೊರಟಾಗ ಲಕ್ಷ್ಮಣ ಅವನನ್ನ ಅರಸಿ ಅವನ ಹಿಂದೆನೆ ಬರ್ತಾನೆ. ಇಲ್ಲಿ ರಾಮನ ವ್ಯಕ್ತಿತ್ವ, ಅವನ ಸಹೋದರತ್ವ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಮತ್ತೆ ನಾವು ಇವಾಗಿನ ಒಂದು ಕಾಲದಲ್ಲಿ ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ಸಹೋದರ ಬಾಂಧವ್ಯವನ್ನು ಬೆಳೆಸ್ಕೋಬೇಕು ಅನ್ನೋದನ್ನ ramayana ನಮಗೆ ಹೇಳ್ಕೊಡುತ್ತೆ ಸ್ನೇಹಿತರೆ. ಇನ್ನು ವನವಾಸಕ್ಕೆ ಹೊರಟ ರಾಮನನ್ನ ರಥಸಾರಥಿ ರಥದಲ್ಲಿ ಕೂರಿಸಿಕೊಂಡು ಕಾಡಿನವರೆಗೆ ಬಿಡ್ತಾನೆ. ರಾಮ ರಥದಿಂದ ಕೆಳಗಿಳಿದ ತಕ್ಷಣ ನಾನು ಕೂಡ ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಒಬ್ಬ ರಥದ ಸಾರಥಿಗೆ ರಾಮನ ಆದರ್ಶ, ರಾಮನ ವ್ಯಕ್ತಿತ್ವ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಮುಂದೆ ಅವರನ್ನ ನದಿ ದಾಟಿಸುವ ಗುಹಾ ರಾಮ ಪತ್ನಿ ಸಮೇತನಾಗಿ ಕಾಡಿಗೆ ಹೊರಟಿರೋದನ್ನು ತಿಳಿದು ಕಣ್ಣೀರಿಡ್ತಾನೆ. ನಂತರ ಗುಹಾ ನನ್ನ ಪುಟ್ಟ ರಾಜ್ಯವನ್ನು ನೀನೇ ತೆಗೆದುಕೋ, ಅದನ್ನು ಆಳ್ತಾ ನಮ್ಮನ್ನು ಆಳ್ತಾ ಇಲ್ಲೇ ಇದ್ದು ಬಿಡು ಅಂತ ಬೋರ್ಗರಿತಾನೆ. ಅದಕ್ಕೂ ನಿರಾಕರಿಸಿದ ರಾಮ ನಂತರ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ಬಂದ ನಂತರ ಗುಹನನ್ನು ಕರೆಸಿ ಸನ್ಮಾನ ಮಾಡ್ತಾನೆ. ಅಂದ್ರೆ ಇಲ್ಲಿ ರಾಮ ಒಬ್ಬ ಆದರ್ಶ ಸ್ನೇಹಿತನಾಗಿ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ತಾನೆ ಸ್ನೇಹಿತರೆ. ನಂತರ ಗುಹನಿಂದ ಬೀಳ್ಕೊಟ್ಟ ರಾಮ ಅಲ್ಲಿಂದ ಮುಂದೆ ಸಾಗಿದ್ದ. ಇಲ್ಲಿ ರಾಮ ತನ್ನ ಜೀವನದಲ್ಲಿ ಹೀಗಾಯ್ತಲ್ಲ, ಯಾಕೆ ಹೀಗಾಗ್ತಾ ಇದೆ ಅಂತ ಯಾವತ್ತು ವಿಧಿಯನ್ನ ನಿಂದಿಸುವಂತ ಕೆಲಸವನ್ನ ರಾಮ ಮಾಡ್ಲಿಲ್ಲ. ಮುಂದೆ ರಾಕ್ಷಸನಾದ ರಾವಣ ರಾಮನ ಪತ್ನಿಯನ್ನ ಹೊತ್ತೊಯ್ದ. ಅಲ್ಲಿ ರಾಮ ತನ್ನ ಪತ್ನಿಯನ್ನು ಹೊತ್ತೊಯ್ದವರು ಯಾರು ಎಂಬುದು ಗೊತ್ತಿರ್ಲಿಲ್ಲ, ಏನು ಮಾಡಬೇಕೆಂಬುದು ಗೊತ್ತಿರ್ಲಿಲ್ಲ, ಎಲ್ಲಿಗೆ ಹೋಗಬೇಕೆಂಬುದು ಗೊತ್ತಿರ್ಲಿಲ್ಲ. ಆದರೂ ಕೂಡ ರಾಮ ತನ್ನ ಪತ್ನಿಯ ಹುಡುಕಾಟಕ್ಕೆಂದು ನಿಂತ್ಕೋತಾನೆ. ಗೆಳೆಯರೇ, ಅಲ್ಲಿ ರಾಮ ಮತ್ತೊಬ್ಬಳನ್ನ ಮದುವೆಯಾಗಿದ್ರೆ ಅವನನ್ನ ತಡೆಯೋದಿಕ್ಕೆ ಯಾರಿದ್ರು ಹೇಳಿ? ಆದ್ರೆ ರಾಮ ಹಾಗೆ ಮಾಡ್ಲಿಲ್ಲ. ಆತ ತನ್ನ ಹೆಂಡತಿಯನ್ನು ಹುಡ್ಕೋದಕ್ಕೋಸ್ಕರ ವಿವಿಧ ರೀತಿಗಳಲ್ಲಿ ಪ್ರಯತ್ನ ಪಟ್ಟಿದ್ದ. ರಾಮ ಇಲ್ಲಿ ನಮಗೆ ಒಬ್ಬ ಆದರ್ಶ ಪುರುಷನಾಗಿ, ನಂತರ ಮರ್ಯಾದಾ ಪುರುಷೋತ್ತಮನಾಗಿ ಕಾಣಿಸುವುದೇ ಇಲ್ಲಿ ಸ್ನೇಹಿತರೆ. ನಂತರ ಜಟಾಯುವಿನ ಹೇಳಿಕೆಯ ಮೇರೆಗೆ ದಕ್ಷಿಣದತ್ತ ಹೆಜ್ಜೆ ಹಾಕಿದ ರಾಮ ನಮ್ಮ ಇವತ್ತಿನ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸೂರ್ಯಬನ್ ಗ್ರಾಮದ ಶಬರಿಕೊಳ್ಳಕ್ಕೆ ಬರ್ತಾನೆ. ಅಲ್ಲಿ ಶಬರಿಯನ್ನು ಭೇಟಿ ಮಾಡಿದ ರಾಮ ಆ ವೃದ್ಧ ತಾಯಿ ಕೊಟ್ಟಂತಹ ಎಂಜಲು ಹಣ್ಣುಗಳನ್ನ ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸಿದ್ದ. ಇಲ್ಲಿ ರಾಮ ಅವಳು ವೃದ್ಧೆ, ಕಾಡಿನ ಹೆಣ್ಣುಮಗಳು ಬೇರೆ, ಅದರ ಜೊತೆಗೆ ಯಾವ ಕುಲನೂ ಗೊತ್ತಿಲ್ಲ, ನಾನು ರಾಜ, ಅಯೋಧ್ಯಾಧಿಪತಿ, ಕ್ಷತ್ರಿಯ ಬೇರೆ, ಇವಳ ಎಂಜಲನ್ನು ನಾನು ತಿನ್ನಬೇಕಂತ ರಾಮ ಯೋಚನೆ ಮಾಡ್ಲಿಲ್ಲ. ಅಲ್ಲಿ ರಾಮನಿಗೆ ಕಂಡದ್ದು ಅವಳ ಮಾತೃ ಪ್ರೀತಿ ಮಾತ್ರ. ಗೆಳೆಯರೇ, ಇಲ್ಲಿ ಒಬ್ಬ ಮನುಷ್ಯ ಎಲ್ಲರನ್ನು ಎಲ್ಲವನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡುವವನು ಮಾತ್ರ ಮಹಾಪುರುಷನಾಗೋದಿಕ್ಕೆ ಸಾಧ್ಯ ಎಂದು ತಿಳಿಸಿಕೊಟ್ಟವನು ರಾಮ. ಇವತ್ತಿನ ಕಾಲಕ್ಕೆ ರಾಮ ಯಾವ ರೀತಿ ಪ್ರಸ್ತುತ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೋಬೇಕಾಗಿದೆ. ಅಲ್ಲಿಂದ ಮುಂದೆ ಕಿಷ್ಕಿಂದೆಗೆ ಬಂದ ರಾಮ ವಾನರ ಸೈನ್ಯವನ್ನ ಕಟ್ತಾನೆ. ಅಲ್ಲಿಯೂ ಕೂಡ ಅಷ್ಟೇ, ಕೀಳರಿಮೆಯಲ್ಲಿ ಬದುಕ್ತಾ ಇದ್ದ ಸುಗ್ರೀವಾದಿಗಳಿಗೆ ಹಾಗೂ ಅಲ್ಲಿನ ಜನಾಂಗಕ್ಕೆ ಆತ್ಮಸ್ಥೈರ್ಯವನ್ನ ತುಂಬಿ ಅವರಲ್ಲಿನ ಪ್ರತಿಭೆಗಳನ್ನ ಹೊರತಂದ ರಾಮ ರಾಮೇಶ್ವರದಿಂದ ಲಂಕೆಯವರೆಗೆ ನಳ ನೀಲರಿಂದ ಬಲಿಷ್ಠ ಸೇತುವೆಯನ್ನ ನಿರ್ಮಿಸ್ತಾನೆ. ನಂತರ ಲಂಕೆಗೆ ಮುತ್ತಿಗೆ ಹಾಕಿದ ರಾಮ ರಾವಣನನ್ನ ಸಂಹಾರ ಮಾಡಿ ತನ್ನ ಪತ್ನಿಯಾದ ಸೀತೆಯನ್ನ ವಾಪಸ್ ಕರ್ಕೊಂಡ್ ಬರ್ತಾನೆ. ಇಲ್ಲಿ ರಾಮ ಒಬ್ಬ ಆದರ್ಶ ಪತಿಯಾಗಿ ಗುರುತಿಸ್ಕೊಳ್ತಾನೆ. ಗೆಳೆಯರೇ, ಇವತ್ತಿನವರಾಗಿದ್ರೆ ಪತ್ನಿ ಕಳೆದುಕೊಂಡಾಗ ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟು ನಂತರ ಪತ್ನಿ ಸಿಗದೇ ಇದ್ದಾಗ ಮತ್ತೊಂದು ಮದುವೆಯನ್ನ ಆಗ್ಬಿಡ್ತಾ ಇದ್ರೋ ಏನೋ. ಆದ್ರೆ ಅಲ್ಲಿದ್ದವನು ರಾಮ. ಬದುಕಿನುದ್ದಕ್ಕೂ ಒಂದೇ ಹೆಣ್ಣಿನ ಜೊತೆ, ಒಂದೇ ಸಂಗಾತಿಯ ಜೊತೆ ಬದುಕನ್ನ ಹಂಚ್ಕೊಳ್ಬೇಕು ಎಂಬ ಮಹೋನ್ನತವಾದ ಆದರ್ಶವನ್ನು ಜಗತ್ತಿಗೆ ಕೊಟ್ಟವನು ರಾಮ. ಆದ್ರೆ ಇವತ್ತು ಮದುವೆ ಆದರೂ ಸಹ ಪರಸ್ತ್ರೀಯನ್ನು ವ್ಯಾಮೋಹಿಸೋದು, ಪರಸ್ತ್ರೀಯನ್ನ ಕಾಮದ ಕಣ್ಣಿನಿಂದ ನೋಡೋದು, ಹೆಂಡತಿ ಇದ್ದರೂ ಸಹ ಮತ್ತೊಬ್ಬಳನ್ನು ಬಯಸೋದು, ಮತ್ತೊಬ್ಬಳ ಜೊತೆಗೆ ಸಂಬಂಧವನ್ನು ಇಟ್ಟುಕೊಳ್ಳೋದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ ಸ್ನೇಹಿತರೆ. ರಾಮನಿಗಿದ್ದಂತಹ ಏಕಪತ್ನಿ ವ್ರತ ಹಾಗೂ ಸ್ತ್ರೀ ಸಂಕುಲದ ಮೇಲೆ ಅವನಿಗಿದ್ದಂತಹ ಗೌರವ, ಈ ಎಲ್ಲ ಆದರ್ಶಗಳನ್ನ ನಾವು ಈಗ ಬೆಳೆಸಿಕೊಳ್ಳಬೇಕಿದೆ ಸ್ನೇಹಿತರೆ. ನಂತರ ಲಂಕೆಯನ್ನ ಗೆದ್ದ ರಾಮನಿಗೆ ತಮ್ಮನಾದ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ಈ ಸುವರ್ಣ ಲಂಕೆಯನ್ನ ಆಳ್ತಾ ನಾವು ಇಲ್ಲಿಯೇ ಇದ್ದು ಬಿಡೋಣ ಅಂತ ಹೇಳ್ತಾನೆ. ಆದರೆ ರಾಮ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾತಮಿ ಗರಿಯಸಿ ಅಂತ ಹೇಳ್ತಾನೆ. ಅಂದ್ರೆ ನನಗೆ ಜನ್ಮ ಕೊಟ್ಟ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು, ಇನ್ನು ಈ ಸುವರ್ಣ ಲಂಕೆಯನ್ನು ನಾನು ಯಾಕೆ ಬಯಸಲಿ? ಅನ್ಯರ ಆಸ್ತಿಯ ಮೇಲೆ ಆಸೆಯನ್ನು ಇಟ್ಟುಕೊಳ್ಳಬಾರದು ಲಕ್ಷ್ಮಣ ಎಂದು ಮಹೋನ್ನತವಾದ ಆದರ್ಶವನ್ನು ಹೇಳಿಕೊಟ್ಟವನು ರಾಮ. ನಂತರ ಸುವರ್ಣ ಲಂಕೆಯನ್ನ ವಿಭೀಷಣನಿಗೆ ಒಪ್ಪಿಸಿ ತನ್ನ ಮಾತೃಭೂಮಿಯಾದ Ayodhya ಗೆ ಬಂದ ರಾಮ ಸಿಂಹಾಸನಾರೋಹಣವನ್ನು ಮಾಡಿ ರಾಜ್ಯವಾಳೋದಿಕ್ಕೆ ಶುರು ಮಾಡ್ತಾನೆ. ಅಲ್ಲಿಯೂ ಕೂಡ ಶ್ರೀರಾಮ ಕಷ್ಟಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಅವರ ರಾಜ್ಯದಲ್ಲಿದ್ದಂತಹ ಒಬ್ಬ ಅಗಸ ತನ್ನ ಪತ್ನಿಯನ್ನು ಬೈಯುವ ಒಂದು ಭರದಲ್ಲಿ ರಾಮ ಹಾಗೂ ಸೀತೆಯ ಸಂಬಂಧದ ಬಗ್ಗೆ ಮಾತನಾಡಿದ್ದ. ಅದನ್ನು ತನ್ನ ಗೂಢಾಚಾರರಿಂದ ತಿಳಿದ ರಾಮ ಸೀತೆಯನ್ನ ವಾಲ್ಮೀಕಿ ಮಹರ್ಷಿ ಆಶ್ರಮದಲ್ಲಿ ಬಿಟ್ಟು ಬರಲು ಲಕ್ಷ್ಮಣನಿಗೆ ಹೇಳ್ತಾನೆ. ಯಾಕೆ ಅಂತಂದ್ರೆ ರಾಜನಾದವನು ಪ್ರಜೆಗಳ ದೃಷ್ಟಿಕೋನದಲ್ಲಿ ಒಬ್ಬ ವಿಶ್ವಾಸಾರ್ಹ ವ್ಯಕ್ತಿಯಾಗಿರಬೇಕು ಅಂತ ರಾಮ ಬಯಸಿದ್ದ. ಅಂದ್ರೆ ಇಲ್ಲಿ ರಾಮನ ಯೋಚನೆ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಪ್ರಜೆಗಳ ಹಿತರಕ್ಷಣೆಯನ್ನು ಕಾಪಾಡೋದಕ್ಕೋಸ್ಕರ ಸೀತೆಯನ್ನ ವಾಲ್ಮೀಕಿ ಮಹರ್ಷಿ ಆಶ್ರಮದಲ್ಲಿ ಬಿಟ್ಟು ಬರ್ತಾನೆ. ನಂತರ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಯ್ತು ಏನಂತಂದ್ರೆ, ರಾಜ ಅಥವಾ ಪ್ರಜಾಪ್ರತಿನಿಧಿ ಆದಂತಹ ವ್ಯಕ್ತಿ ಮೊದಲ ಆದ್ಯತೆ ಪ್ರಜೆಗಳಿಗೆ ಕೊಡಬೇಕೇ ಹೊರತು ಕುಟುಂಬಕ್ಕಲ್ಲ ಎಂಬ ರಾಜನೀತಿಯನ್ನು ಹೇಳಿಕೊಟ್ಟವನು ಪ್ರಭು ಶ್ರೀರಾಮಚಂದ್ರ. ಹೀಗೆ ತನ್ನ ಬದುಕಿನುದ್ದಕ್ಕೂ ಆದರ್ಶ ಹಾಗೂ ತ್ಯಾಗಮಯಿಯಾದ ಜೀವನವನ್ನು ಬದುಕಿದ ರಾಮ ನಮಗೆ ಯಾವ ರೀತಿ ಪ್ರಸ್ತುತ ಅನ್ನೋದು ನಿಮಗೆ ಅರ್ಥವಾಗಿರ್ಬೇಕು ಸ್ನೇಹಿತರೆ. ಗೆಳೆಯರೇ, ನಮಗೆ ರಾವಣನ ಹೀರೋಯಿಸಮ್, ಅವನ ಕದರ್ನೆಸ್ಸು ಮತ್ತೆ ಅವನಿಗಿದ್ದಂತಹ ಶಕ್ತಿ ಅದೆಲ್ಲ ನಮ್ಮ ಮೇಲೆ ಪ್ರಭಾವ ಬೀರ್ಬೋದು. ಆದ್ರೆ ತ್ಯಾಗ ಮತ್ತು ಒಬ್ಬ ಆದರ್ಶ ವ್ಯಕ್ತಿ ಅಂತ ಬಂದಾಗ ರಾಮನೇ ನಿಂತ್ಕೋತಾನೆ ಸ್ನೇಹಿತರೆ. ಪ್ರಭು ಶ್ರೀ ರಾಮಚಂದ್ರ ಯಾವ ರೀತಿ ವ್ಯಕ್ತಿತ್ವವನ್ನು ಹೊಂದಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ ಇಂಚಿಂಚು ಮಾಹಿತಿಯನ್ನು ನಾವು ramayana ದ ಬಗ್ಗೆ ಓದ್ತಾ ಹೋಗ್ಬೇಕು. ಗೆಳೆಯರೇ, ಪ್ರಭು ಶ್ರೀ ರಾಮಚಂದ್ರನ ಆಗಮನ ಮತ್ತೆ Ayodhya ಯಲ್ಲಿ ಆಗಿದೆ. ಈಗಲೂ ಕೂಡ ನಾವು ಅದನ್ನ ಅನುಭವಿಸ್ಬೋದು. ಐದ್ನೂರು ವರ್ಷಗಳ ಹೋರಾಟದಿಂದ ಸಿಕ್ಕಂತ ಪ್ರತಿಫಲ ನಮಗೆ ರಾಮನನ್ನು ನೋಡುವಂತ ಸೌಭಾಗ್ಯ ಸಿಕ್ಕಿದೆ ಸ್ನೇಹಿತರೆ. ಗೆಳೆಯರೇ, ನೀವು ಎಲ್ಲರೂ ಒಂದು ಸಲ ಹೋಗಿ Ayodhya ಯಲ್ಲಿರುವಂತಹ ಶ್ರೀರಾಮನನ್ನ ಭೇಟಿಯಾಗಿ ಬನ್ನಿ. ನಾವು ಕೂಡ ಹೋಗ್ತೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಜೈ ಹಿಂದ್, jai shriram, ಜೈ ಕರ್ನಾಟಕ.